ಎಲ್ರಿಗೂ ನಮಸ್ಕಾರ. ಇವಾಗ ಬಿಗ್ ಬಾಸ್ ಮನೆ ಬಂದು ಬಿಗ್ ಬಾಸ್ ಮನೆ ಆಗಿಲ್ಲ, ಒಂದು ರೆಸಾರ್ಟ್ ಆಗಿ ಕನ್ವರ್ಟ್ ಆಗಿದೆ. ಈ ರೆಸಾರ್ಟಲ್ಲಿ ಇವತ್ತಿನ ಒಂದು ಎಪಿಸೋಡಲ್ಲಿ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಿನ್ನೆ ಎಪಿಸೋಡು ಕೂಡ ಫುಲ್ ಎಂಟರ್ಟೈನ್ಮೆಂಟ್ ಆಗಿತ್ತು. ಸ್ವಲ್ಪ ಕಂಟೆಸ್ಟೆಂಟ್ಸ್ಗಳು ಒಂದು ಎಂಟರ್ಟೈನ್ಮೆಂಟ್ನ ಮಾಡೋದು ಬದಲು ಒಂದು ಸ್ವಲ್ಪ ದುರಾಂಕಾರ ತೋರಿಸಿದ್ರು. ಇವಾಗೆಲ್ಲ ಇವತ್ತಿನ ಒಂದು ಎಪಿಸೋಡಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ. ಅದಕ್ಕೆ ಮುಂಚೆ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದಂತೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದು ಲೈಕ್ ಮಾಡಿ, ಇದರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ ಇದೇ ರೀತಿ ಕಂಟಿನ್ಯೂಯೇಷನ್ ಆಗೋದಕ್ಕೆ.
ಒಂದು ಸ್ವಲ್ಪ
ಮತ್ತು ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಸು ಕೂಡ ಈ ಚಾನಲಲ್ಲೇ ಬರ್ತಾ ಹೋಗುತ್ತೆ. ನಿನ್ನೆ ಎಪಿಸೋಡಲ್ಲಿ ಎರಡು ಟೀಮ್ ಆಗಿ ಕನ್ವರ್ಟ್ ಆಗಿತ್ತು. ಒಂದು ರೆಸಾರ್ಟ್ ಮ್ಯಾನೇಜ್ಮೆಂಟ್ ಟೀಮು, ಅದೇ ರೀತಿ ಒಂದು ಮಂಜಣ್ಣ ಅವ್ರ ಟೀಮು, ಅಂದರೆ ಚೈತ್ರ ಅವ್ರ ಟೀಮು. ಇಬ್ಬರು ಕ್ಯಾಪ್ಟನ್ ಯಾರ್ಯಾರಪ್ಪ ಅಂತಂದರೆ ಒಬ್ಬರು ಭವ್ಯ ಗೌಡ ಅವರಾಗಿರ್ತಾರೆ, ಇನ್ನೊಬ್ರು ಬಂದು ಚೈತ್ರ ಅವರಾಗಿರ್ತಾರೆ. ಭವ್ಯ ಅವ್ರ ಟೀಮಲ್ಲಿ ರಜತ್ ಅವರು, ತ್ರಿವಿಕ್ರಮ್ ಅವರು, ಮೋಕ್ಷಿತ ಮತ್ತು ಧನರಾಜ್ ಅವರು ಇರ್ತಾರೆ. ಇನ್ನು ಮಿಕ್ಕಿದ್ದ 5 ಜನ ಕಂಟೆಸ್ಟೆಂಟ್ಸು ಚೈತ್ರ ಅವ್ರ ಟೀಮ್ ಆಗಿರ್ತಾರೆ. ಚೈತ್ರ ಅವ್ರ ಟೀಮ್ ಬಂದು ಆ್ಯಕ್ಚುಲಿ ಕಸ್ಟಮರ್ಸ್ ಆಗಿರ್ತಾರೆ ಬಿಗ್ ಬಾಸ್ ರೆಸಾರ್ಟ್ಗೆ. ಇನ್ನು ಭವ್ಯ ಅವ್ರ ಟೀಮ್ ಒಂದು ಮ್ಯಾನೇಜ್ಮೆಂಟ್ ಆಗಿರುತ್ತೆ, ಒಂದು ರೆಸಾರ್ಟ್ ಮ್ಯಾನೇಜ್ಮೆಂಟ್ ಆಗಿರುತ್ತೆ. ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ಒಂದು ಕುಕಿಂಗ್ ಆಗಿರ್ಬೋದು, ಒಂದು ಸ್ವಲ್ಪ ಕೆಲಸಗಳನ್ನ ಮಾಡೋದಾಗಿರ್ಬೋದು, ಆ ಟೀಮ್ ಅದಾಗಿರುತ್ತೆ. ಇವಾಗ ಆ್ಯಕ್ಚುಲಿ ಈ ಟಾಸ್ಕ್ ಬಂದು ಎರಡು ರೀತಿ ಆಗುತ್ತೆ. ಒಂದು ಕಸ್ಟಮರ್ ಆಗಿದ್ದಾರೆ ಇಲ್ಲ ಇವಾಗ, ಅದು ನೆಕ್ಸ್ಟು ಫ್ಯೂ ಡೇಸಲ್ಲಿ, ಅಂದರೆ ಇವತ್ತಿನ ಎಪಿಸೋಡ್ ಇಲ್ಲ ಅಂದರೆ ನಾಳೆ ಎಪಿಸೋಡಲ್ಲಿ ಅದು ಕನ್ವರ್ಟ್ ಆಗುತ್ತೆ, ಸ್ವಾಪ್ ಆಗುತ್ತೆ. ಯಾರು ಕಸ್ಟಮರ್ ಆಗಿರ್ತಾರೋ ಅವರು ಮ್ಯಾನೇಜ್ಮೆಂಟ್ಗೆ ಬರ್ತಾರೆ, ಯಾರು ಮ್ಯಾನೇಜ್ಮೆಂಟಲ್ಲಿ ಇರ್ತಾರೋ ಅವರು ಕಸ್ಟಮರ್ಸ್ ಆಗಿ ಬರ್ತಾರೆ ಅಂತಲೇ ಹೇಳ್ಬೋದು. ಆವಾಗಲೂ ಕೂಡ ಇನ್ನೂ ಎಂಟರ್ಟೈನ್ಮೆಂಟ್ ಜಾಸ್ತಿನೇ ಇರುತ್ತೆ. ನಿನ್ನೆನೂ ಕೂಡ ಅಲ್ಟಿಮೇಟ್ ಆಗಿತ್ತು ಎಪಿಸೋಡು. ಈ ವರ್ಷದಲ್ಲೇ, ಈ ಸೀಸನಲ್ಲೇ ಒಂದು ಬೆಸ್ಟ್ ಎಪಿಸೋಡ್ ಅಂತಲೇ ಹೇಳ್ಬೋದು ನಿನ್ನೆ ಎಪಿಸೋಡ್ಗೆ. ಒಂದು ರಜತ್ ಅವರಾಗಿರ್ಬೋದು, ತ್ರಿವಿಕ್ರಮ್ ಅವರಾಗಿರ್ಬೋದು, ಒಂದು ಎಂಟರ್ಟೈನ್ಮೆಂಟ್ನ ನೀಡಿ ಟಾಸ್ಕ್ನು ಕೂಡ ಅದೇ ರೀತಿ ಆಡಿದ್ರು. ಬಟ್ ಏನು ಮಂಜಣ್ಣ ಅವ್ರ ಟೀಮ್ ಇದ್ದಾರೆ, ಫುಲ್ ಕಂಪ್ಲೀಟ್ ಆಗಿ ರ್ಯಾಶಲ್ಲಿ ನೋಡ್ತಿದ್ದಾರೆ, ಒಂದು ವರ್ಸ್ಟ್ ಮೂಮೆಂಟಲ್ಲಿ ನೋಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. ನನಗೂ ಅದೇ ರೀತಿ ಅಭಿಪ್ರಾಯಗಳು ಬೇಕು, ನಿಮ್ಗೇನು ಅನ್ಸುತ್ತೆ ಅದ್ರ ರಿಲೇಟೆಡ್ ಆಗಿ ಮಾತಾಡೋದಕ್ಕೆ. ಇವತ್ತೇನಿದೆ ಅದು ಎಪಿಸೋಡು ಒಂದು ಸ್ವಲ್ಪ ಟ್ರಿಗರ್ ಮೂಮೆಂಟಲ್ಲಿರುತ್ತೆ, ಅದೇ ರೀತಿ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ. ಇವಾಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದರೆ, ಒಂದು ಎಂಟರ್ಟೈನ್ಮೆಂಟ್ ಏನಿರುತ್ತೋ ಬಿಗ್ ಬಾಸಲ್ಲಿ ಅದು ಒಂದು ಸ್ವಲ್ಪ ಅಲ್ಟಿಮೇಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಇವತ್ತಿನ ಒಂದು ಎಪಿಸೋಡಲ್ಲಿ. ಏನಕ್ಕೆ ಅಂತ ಅಂದರೆ ಎಲ್ಲರೂ ಕೂಡ ಎಲ್ಲ ರೆಸಾರ್ಟಲ್ಲೂ ಕೂಡ ಒಂದಿಷ್ಟು ನೈಟ್ ಸರ್ವಿಸ್ಗಳು ಇರುತ್ತೆ. ಅದೇ ರೀತಿ ಮಂಜಣ್ಣ ಅವರು ಕೂಡ ಇಲ್ಲಿ ನೈಟ್ ಸರ್ವಿಸ್ನ ಕೇಳ್ತಾ ಇದ್ದಾರೆ. ಒಂದು ನೈಟ್ ಸರ್ವಿಸ್ ಬೇಕು ನಮಗೆ, ಒಂದು ಡ್ಯಾನ್ಸಿಂಗ್ ಆಗಿರ್ಬೋದು, DJ song ಆಗಿರ್ಬೋದು, ಒಂದು ಹೆಡ್ ಮಸಾಜು, ಆ ಥರ ಫೆಸಿಲಿಟೀಸು, ಊಟ ಎಲ್ಲ ಬೇಕಾಗಿರುತ್ತೆ ನೈಟಲ್ಲಿ ಅಂತ ಕೇಳ್ಕೊತಿದ್ದಾರೆ. ಅದಕ್ಕೆ ಇವಾಗ ಮ್ಯಾನೇಜ್ಮೆಂಟ್ ಟೀಮ್ ಏನಿದೆ, ಒಂದು ಮ್ಯಾನೇಜರ್ ಆಗಿ ಮೋಕ್ಷಿತ ಅವ್ರು ಏನಿದ್ದಾರೆ ಅವರು ಹೇಳ್ಕೊತಾ ಇದ್ದಾರೆ, ಸರ್ ಈ ಥರ ನಮ್ಮ ಫೆಸಿಲಿಟೀಸು ಇರೋದಿಲ್ಲ, ನೈಟ್ ಫೆಸಿಲಿಟೀಸ್ ಇರೋದಿಲ್ಲ, ಇದು ಕ್ಲೋಸ್ ಆಗುತ್ತೆ ಅಂತಲೂ ಕೂಡ ನಿನ್ನೆ ಎಪಿಸೋಡಲ್ಲೂ ಕೂಡ ಅನೌನ್ಸ್ ಮಾಡಿದರು. ಏನು ಕಿಚನ್ ಏನಿದೆ ಅವಾಗ ಕ್ಲೋಸ್ ಆಗುತ್ತೆ ಅಂತ.
ಆದರೆ ಇಲ್ಲಿ ಎಕ್ಸ್ಟ್ರಾ ಓವರ್ ಆಗಿ ಟಾಸ್ಕ್ನ ಮಾಡೋದಕ್ಕೆ ಇಲ್ಲಿ ಕೇಳ್ಕೊತಾ ಇದ್ದಾರೆ ಅಷ್ಟೇ. ಮಂಜಣ್ಣ ಅವರು ಒಂದು ಸ್ವಲ್ಪ ಸ್ಪೇಸ್ ಸಿಗಲಿ ನಂದೂ ಕೂಡ ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಎಲ್ಲ ಫೆಸಿಲಿಟೀಸು ಮಾಡಿಕೊಡ್ಬೇಕು ಅಂತ ಇಲ್ಲಿ ಬಿಗ್ ಬಾಸ್ ಅನೌನ್ಸ್ ಮಾಡಿರ್ತಾರೆ. ಅವ್ರು ಏನು ಕೇಳ್ತಾರೋ ಅದೆಲ್ಲನೂ ಮಾಡಿಕೊಡ್ಬೇಕು ಅಂತ. ಆದರೆ ನೈಟು ಡೇ ಅಂತ ಮೆನ್ಷನ್ ಮಾಡಿರೋದಿಲ್ಲ, ಅದೊಂದು ಸ್ವಲ್ಪ ಮೇಯ್ನ್ ಪಾಯಿಂಟ್ ಆಗಿರುತ್ತೆ. ಅದೇ ರೀತಿ ಇವಾಗ ನೈಟ್ ಫೆಸಿಲಿಟೀಸ್ ಇರೋದಿಲ್ಲ ಅಂತ ಇಲ್ಲಿ ಮೋಕ್ಷಿತ ಅವರು ಕೇಳ್ಕೊತಾ ಇದ್ದಾರೆ. ಎಲ್ಲರೂ ಮನೆಯಲ್ಲಿದ್ದಾರೆ ಸರ್, ಎಲ್ಲರೂ ಮನೆಗೆ ಹೋಗ್ತಿದ್ದಾರೆ, ಈ ಥರ ನಾವು ನೈಟ್ ಫೆಸಿಲಿಟೀಸ್ ಮಾಡೋಕ್ಕಾಗೋದಿಲ್ಲ, ನಮ್ಮ ರೆಸಾರ್ಟಲ್ಲಿ ಆ ರೀತಿ ಇರೋದಿಲ್ಲ ಅಂತ ಹೇಳಿದಾಗ ಒಂದಿಷ್ಟು ಟ್ರಿಗರ್ ಮೂಮೆಂಟಲ್ಲಿ ಬೈತಾರೆ. ಈ ಥರ ಫೆಸಿಲಿಟೀಸ್ ಇಲ್ಲ ಅಂದಮೇಲೆ ಏನಕ್ಕೆ ನೀವು ರೆಸಾರ್ಟ್ನ ನಡೆಸ್ಕೊಂಡು ಹೋಗಬೇಕು ಅಂತ. ಏನಕ್ಕೆ ಅಂತ ಅಂದಾಗ ಒಂದು ಸ್ವಲ್ಪ ಆದಾಯಗಳಿರುತ್ತೆ. ಅದೇ ರೀತಿ ಒಂದಿಷ್ಟು ಕ್ಯಾಶುವಲ್ ಆಗಿ ಥಿಂಕ್ ಮಾಡಿದಾಗ ಅಲ್ಲಿ ಮಾತಾಡ್ತಾ ಇರ್ತಾರೆ. ಅದೇ ರೀತಿ ಐಶ್ವರ್ಯ ಅವರು ಕೂಡ ಇಲ್ಲಿ ಟ್ರಿಗರ್ ಆಗ್ತಿದ್ದಾರೆ. ಅಂದರೆ ಒಂದು ಸ್ವಲ್ಪ ಬ್ಯಾಕಪ್ ಕೊಡ್ತಾ ಇದ್ದಾರೆ ಎಲ್ಲ ಕಂಟೆಸ್ಟೆಂಟ್ಸು ಕೂಡ. ಏನು ಮ್ಯಾನೇಜ್ಮೆಂಟ್ ಟೀಮ್ ಏನಿದೆ, ರೆಸಾರ್ಟ್ ಮ್ಯಾನೇಜ್ಮೆಂಟು, ಈ ಥರ ನಿಮಗೆ ಟಾಸ್ಕ್ ಬರಬಾರ್ದಿತ್ತು, ಬಿಗ್ ಬಾಸ್ ಅವರು ತಪ್ಪು ಮಾಡಿಬಿಟ್ಟಿದ್ದಾರೆ, ನಿಮಗೆ ಈ ಥರ ಟಾಸ್ಕ್ ಕೊಟ್ಟು ನಿಮಗೆ ಒಂದು ಸ್ವಲ್ಪ ನರ್ಕದ ಥರ ಆಗ್ತಿದೆ ಅಂತ ಹೇಳಿದಾಗ ಆವಾಗ ರಜತ್ ಅವರು ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ, ನಮಗೆ ನರ್ಕ ಅಂತ ಅನ್ಸಲ್ಲ, ನಮಗೂ ಕೂಡ ಚಾನ್ಸ್ ಸಿಗುತ್ತೆ, ಸ್ವಾಪ್ ಆಗುತ್ತೆ, ಅದು ಸ್ವಾಪ್ ಆದಾಗ ನಮಗೆ ಯಾವ ರೀತಿ ಆಡಬೇಕು ಅಂತ ಗೊತ್ತಿದೆ, ಆ ರೀತಿ ನಾವು ಆಟ ಆಡಿಸ್ತೀವಿ ನಿಮ್ಮೆಲ್ಲರನ್ನೂ ಕೂಡ ಅಂತ ಅವರು ತ್ರಿವಿಕ್ರಮ್ ಅವ್ರ ಹತ್ರ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಎಪಿಸೋಡಲ್ಲಿ ಇದೆಲ್ಲ ಆಗುತ್ತೆ. ಅದೇ ರೀತಿ ಒಂದು ಟ್ರಿಗರ್ ಮೂಮೆಂಟಲ್ಲೂ ಬರ್ತಾರೆ ಎಲ್ಲ ಕಂಟೆಸ್ಟೆಂಟ್ಸ್ನು ಕೂಡ. ಏನಕ್ಕೆ ಅಂತ ಅಂದರೆ ನೈಟ್ ಫೆಸಿಲಿಟೀಸ್ ಏನಿದೆ ಅದೆಲ್ಲ ಇರೋದಿಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಬಿಗ್ ಬಾಸ್ ರೆಸಾರ್ಟಲ್ಲಿ. ಇವರೇ ಓನಾಗಿ ಕೇಳ್ತಾ ಇದ್ದಾರೆ, ಅದನ್ನೆಲ್ಲ ನೋಡಬೇಕಾಗಿರುತ್ತೆ ಯಾವ ರೀತಿ ನಡೆಸ್ಕೊಳ್ತಾರೆ ಎಪಿಸೋಡಲ್ಲಿ ಅಂತ. ಅದೇ ರೀತಿ ಸ್ವಾಪ್ ಆಗುತ್ತೆ ಇವತ್ತಿನ ಮಧ್ಯ ಎಪಿಸೋಡಲ್ಲಿ, ಇಲ್ಲಾಂದರೆ ನಾಳೆ ಎಪಿಸೋಡಲ್ಲಿ ಅದು ಸ್ವಾಪ್ ಆಗುತ್ತೆ. ಏನು ರೆಸಾರ್ಟ್ ಮ್ಯಾನೇಜ್ಮೆಂಟ್ ಇದ್ದಾರೆ ಅವರು ಕನ್ವರ್ಟ್ ಆಗಿ ಇವಾಗ ಕಸ್ಟಮರ್ಸ್ ಆಗಿ ಬರ್ತಾರೆ, ಕಸ್ಟಮರ್ಸ್ ಇರೋರು ಮ್ಯಾನೇಜ್ಮೆಂಟ್ ಟೀಮ್ಗೆ ಹೋಗ್ತಾರೆ. ಲಾಸ್ಟ್ ಇಯರಲ್ಲಿ ನೀವು ನೋಡೇ ನೋಡಿರ್ತೀರ, ಕಾರ್ತಿಕ್ ವರ್ಸಸ್ ವಿನಯ್ ಗೌಡ ಅವ್ರದ್ದು ಒಂದು ಟಾಸ್ಕ್ ಇರುತ್ತೆ ಅಲ್ಲ, ಅದೇ ರೀತಿ ಇದಾಗಿರುತ್ತೆ. ಒಂದು ನರ್ಕ ಸ್ವರ್ಗ. ಈ ನರ್ಕದಲ್ಲಿದ್ದಾಗ ಒಂದು ಕಂಟೆಸ್ಟೆಂಟ್ಸ್ ಮೇಲೆ ಒಂದು ಸ್ವರ್ಗದಲ್ಲಿರೋ ಕಂಟೆಸ್ಟೆಂಟ್ಸು ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕಾಗಿರುತ್ತೆ ಲಾಸ್ಟ್ ಇಯರ್ ಟಾಸ್ಕ್ ಥರ. ಅದೇ ರೀತಿ ಇದು ಟಾಸ್ಕ್ ಆಗಿರುತ್ತೆ. ಅವರು ಎಂಟರ್ಟೈನ್ಮೆಂಟ್ ಆಗಿ ತೊಗೊಂಡಿರಲಿಲ್ಲ, ಇವರು ಕೂಡ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ತಾ ಇಲ್ಲ. ಆ ಲಾಸ್ಟ್ ಸೀಸನ್ ಟಾಸ್ಕಲ್ಲಿ ಒಂದು ಸ್ವಲ್ಪನಾದರೂ ಎಂಟರ್ಟೈನ್ಮೆಂಟ್ ಇತ್ತು, ಸ್ವಲ್ಪ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿತ್ತು. ಅದಾದಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಯಿತು ಆ ಟಾಸ್ಕು. ಅದೇ ರೀತಿ ಇವರು ಕೂಡ ಅದೇ ರೀತಿ ಮಾಡೋದಾ ಅಂತ ಶುರು ಮಾಡ್ಕೊಂಡಿದ್ದಾರೆ, ಬಟ್ ಇಲ್ಲಿ ಯೂಸ್ ಆಗ್ತಿಲ್ಲ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ರೀತಿ ಭವ್ಯ ಗೌಡ ಅವರು ಕೂಡ ಇಲ್ಲಿ ಅಳ್ತಾ ಇದ್ದಾರೆ ಕನ್ವೆನ್ಷನ್ ರೂಮ್ಗೆ ಹೋಗಿ, ಏನಕ್ಕೆ ಅಂತ ಅಂದರೆ ಒಂದು ರೀಸನ್ನ ಕೊಟ್ಟು ನೈಟ್ ಫೆಸಿಲಿಟೀಸ್ ಇಲ್ಲ ಅಂತ ಹೇಳಿ. ಅದ್ರ ಬಗ್ಗೆ ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮರಿದಂತೆ ಕಮೆಂಟ್ ಮಾಡಿ. ಇದೇ ರೀತಿ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಮರಿದಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಕೂಡ ಒಂದು ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ ಅಂತ.